ವಾರ್ತೆಗಳ ವಿವರ. ಸಂಸತ್ನಲ್ಲಿ ರಾಹುಲ್ ಗಾಂಧಿ ಹಿಂದೂ ಧರ್ಮ ಶಾಂತಿ ಸಮಾಧಾನದ ಧರ್ಮವಾಗಿದೆ ಎಂದು ಹೇಳಿರುವುದು ಎಂದು Ac ವಿನಯರಾಜ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಸಂಸತ್ನಲ್ಲಿ ರಾಹುಲ್ ಗಾಂಧಿಯವರು ಮಾಡಿದಂತಹ ವಿಚಾರಗಳು ಇದೀಗ ದೇಶದೆಲ್ಲೆಡೆ ತಲ್ಲಣವನ್ನ ಮೂಡಿಸಿದೆ. ಈ ಬಗ್ಗೆ ಬಿಜೆಪಿಗರು ಟೀಕಾ ಪ್ರಹಾರ ನಡೆಸುತ್ತಿದ್ದು, ಮಂಗಳೂರಿನಲ್ಲಿ ನಡೆದಂತಹ ಪ್ರತಿಭಟನಾ ಸಭೆಯಲ್ಲಿ ಭರತ್ ಶೆಟ್ಟಿಯವರು ಮಾತನಾಡಿದ ಉಡಾಫೆಯ ಮಾತುಗಳಿಗೆ ಪ್ರತಿರೋಧವಾಗಿ ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ರಾಜ್ಯ ವಕ್ತಾರ ವಿನಯ್ ರಾಜ್ ಅವರು ಮಾತನಾಡಿದ್ದಾರೆ.
ಇತ್ತೀಚೆಗೆ ಸಂಸತ್ತಿನಲ್ಲಿ ರಾಷ್ಟ್ರಪತಿಗಳ ಒಂದು ಭಾಷಣದ ಮೇಲೆ ವಿಪಕ್ಷ ನಾಯಕರಾಗಿರುವಂಥ ರಾಹುಲ್ ಗಾಂಧಿಯವರು ಅದರ ಬಗ್ಗೆ ವಿಚಾರ ಮಂಡನೆಯನ್ನು ಮಾಡ್ತಾ ಇರುವಂಥ ಒಂದು ಸಂದರ್ಭದಲ್ಲಿ ನಮ್ಮ ಭಾರತ ದೇಶದಲ್ಲಿ ಏನು ಇವತ್ತು ಹಿಂದೂ ಸಮಾಜ ಇದೆ, ಈ ಹಿಂದೂ ಸಮಾಜ ಶಾಂತಿ, ಪ್ರೀತಿಯನ್ನು ಮತ್ತು ಅಹಿಂಸೆಯನ್ನು ಸಾರುವಂಥ ಒಂದು ಸಮಾಜ ಅಂತ ಹೇಳಿದರೆ, ಧರ್ಮ ಅಂತ ಹೇಳಿದರೆ ಅದು ಹಿಂದೂ ಧರ್ಮ ಅಂತ ಹೇಳುವಂಥ ವಿಚಾರವಾಗಿ ಈ ವಿಚಾರವನ್ನು ಅವರು ಸ್ಪಷ್ಟವಾಗಿ ಅದನ್ನು ಅಲ್ಲಿ ಮಂಡಿಸಿದ್ದಾರೆ.
ಸಂಸತ್ನಲ್ಲಿ ರಾಹುಲ್ ಗಾಂಧಿಯವರು ಹೇಳಿರುವುದು ದೇಶದಲ್ಲಿ ಹಿಂದೂ ಧರ್ಮವು ಶಾಂತಿ ಸಮಾಧಾನದ ಧರ್ಮವಾಗಿದೆ ಎಂದು ಶಂಕರಾಚಾರ್ಯರು ಕೂಡ ರಾಹುಲ್ ಮಾತನ್ನ ಒಪ್ಪಿಕೊಂಡಿದ್ದಾರೆ. ರಾಹುಲ್ ಗಾಂಧಿಯವರ ಹಿನ್ನೆಲೆಯನ್ನ ಮೊದಲು ತಿಳಿದುಕೊಂಡು ಮತ್ತೆ ಮಾತನಾಡಿ. ಜವಾಹರ್ಲಾಲ್ ನೆಹರು ಸ್ವಾತಂತ್ರ್ಯ ಹೋರಾಟಗಾರ, ಇಂದಿರಾ ಗಾಂಧಿ ಬ್ಯಾಂಕ್ ರಾಷ್ಟ್ರೀಕರಣ, ರಾಜೀವ ಗಾಂಧಿ ಕಂಪ್ಯೂಟರ್ ಕ್ರಾಂತಿ ಮಾಡಿದವರು. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ. ಕಂದಕ ಸೃಷ್ಟಿಸಿದ ಬಿಜೆಪಿಯ ಭಯದಿಂದ ದೇಶದ ಜನರಿಗೆ ಧೈರ್ಯ ತುಂಬಲು ಪಾದಯಾತ್ರೆಯನ್ನ ಮಾಡಿದ್ದಾರೆ.
ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಮಾರು ಎಂಟೂವರೆ ವರ್ಷಗಳ ಕಾಲ ಜೈಲುವಾಸವನ್ನು ಅನುಭವಿಸಿ ಭಾರತ ದೇಶದ ಮೊದಲ ಪ್ರಧಾನಮಂತ್ರಿಯಾಗಿ ಭಾರತವನ್ನು ಇವತ್ತು ನವ ಭಾರತದತ್ತ ಕೊಂಡೊಯ್ದಂಥ ಒಂದು ಮಹಾನ್ ಚೇತನ. ತದನಂತರ ಅವರ ಮಗಳಾಗಿರುವಂಥ ಇಂದಿರಾ ಗಾಂಧೀಜಿಯವರು, ರಾಹುಲ್ ಗಾಂಧೀಜಿಯವರ ಅಜ್ಜಿ, ಅವರು ಪ್ರಧಾನಮಂತ್ರಿಗಳಾಗಿದ್ದುಕೊಂಡು ಬ್ಯಾಂಕ್ ರಾಷ್ಟ್ರೀಕರಣ ಇರಬಹುದು, ಭೂ ಸುಧಾರಣಾ ಕಾಯ್ದೆಗಳಿರಬಹುದು, ದೇಶದಲ್ಲಿ ಪಡಿತರ ಚೀಟಿ ತರುವುದರ ಮೂಲಕ ಏನು ಆರ್ಥಿಕವಾಗಿ ಹಿಂದುಳಿದಂಥ ಜನರು ಬಡವರೇನಿದ್ದಾರೆ ಅವರಿಗೆ ದಿನಸಿ ವಸ್ತುಗಳನ್ನು ನೀಡುವಂಥದ್ದು ಮತ್ತು ಅವರಿಗೆ ಬಟ್ಟೆ ಬರೆಗಳನ್ನು ಕೂಡ ರೇಷನ್ ಮುಖಾಂತರ ನೀಡಿದಂಥ ಒಂದು ಕಾಲ ಈ ನಮ್ಮ ದೇಶದಲ್ಲಿ ಇತ್ತು ಎನ್ನುವಂಥದ್ದನ್ನು ಬಿ ಜೆ ಪಿಗರು ತಿಳ್ಕೊಳ್ಬೇಕಾಗ್ತದೆ. ಅದು ಬೇರೆ ಯಾರೂ ಅಲ್ಲ, ರಾಜೀವ್ ರಾಹುಲ್ ಗಾಂಧೀಜಿಯವರ ಅಜ್ಜಿ ಎನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ನಾವು ನಿಮಗೆ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ರಾಜೀವ್ ಗಾಂಧಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು. ನಮ್ಮ ದೇಶ ಇವತ್ತು ಕಂಪ್ಯೂಟರ್ ಯುಗದಲ್ಲಿ ಇವತ್ತಿದ್ದರೆ, ಏನು ಗ್ಲೋಬಲ್ ವಿಲೇಜ್, ಇಂಟರ್ನೆಟ್ ಬಂದ ಮೇಲೆ ಗ್ಲೋಬಲ್ ವಿಲೇಜ್ ಅಂತ ಇವತ್ತು ಪ್ರಪಂಚವನ್ನು ಹೇಳುವುದಾದರೆ ಹೇಳುವುದಾದರೆ ನಮ್ಮ ದೇಶ ದೇಶದ ಕೊಡುಗೆ ಅದರಲ್ಲಿ ಹೆಚ್ಚಿನದಾಗಿ ಇದೆ. ಈ ಒಂದು ಕಂಪ್ಯೂಟರ್ ಯುಗಕ್ಕೆ ನಮ್ಮ ದೇಶವನ್ನು ತಂದಂಥ, ಯುವಕರ ಕೈಗೆ ಕಂಪ್ಯೂಟರನ್ನು ಕೊಟ್ಟಂತಹ, ಇವತ್ತು ಸ್ಮಾರ್ಟ್ ಫೋನ್ಗಳನ್ನು ಕೊಟ್ಟಂತಹ ಒಂದು ಕೀರ್ತಿ ಇವತ್ತು ರಾಜೀವ್ ಗಾಂಧಿಯವರಿಗೆ ಸಲ್ತದೆ ಎನ್ನುವಂಥದ್ದನ್ನು ಕೂಡ ಇವರಿಗೆ ಹೇಳಬೇಕಾಗ್ತದೆ. ಇವರು ಇದೇ ರಾಹುಲ್ ಗಾಂಧೀಜಿಯವರ ತಂದೆ ಎನ್ನುವಂಥದ್ದನ್ನು ನೀವು ಮರಿಬೇಡಿ.
ಬಿಜೆಪಿ ಶಾಸಕರನ್ನ ಸಂಸದರನ್ನ ಆಯ್ಕೆ ಮಾಡುವುದು ಜನರ ಕೆಲಸ ಮಾಡಲಿಕ್ಕೆ. ಧರ್ಮದ ವಿಷಯ ಮಾತನಾಡಲು ಅಥವಾ ಸ್ವಾಮೀಜಿಗಳು ಧಾರ್ಮಿಕ ನಾಯಕರು ಇದ್ದಾರೆ ಎಂಬುದನ್ನು ಮರೆತು ಯಾಕೆ ಮಾತನಾಡುತ್ತಿದ್ದೀರಿ? ಉತ್ತರ ಕೊಡಿ ಭರತ್ ಶೆಟ್ಟಿಯವರೇ, ಇಲ್ಲವೇ ತಮ್ಮ ಆರೋಪವನ್ನು ಒಪ್ಪಿಕೊಳ್ಳಿ ಎಂದಿದ್ದಾರೆ. ಇನ್ನು ಪರಶುರಾಮ ಥೀಮ್ ಪಾರ್ಕ್ ಮೂರುವರೆ ಸಾವಿರ ಕೋಟಿ ಕಂಚಿನ ಮೂರ್ತಿ ಎಂದು ಫೈಬರ್ ಮೂರ್ತಿ ಸ್ಥಾಪಿಸಿದಾಗ ಹಿಂದೂ ಭಾವನೆಗೆ ಧಕ್ಕೆ ಆಗಿಲ್ಲವೇ? ಶಿವಗುಳಿಗ ಆರಗ ಜ್ಞಾನೇಂದ್ರ ಗುಳಿಗೆ ಎಂದಾಗ ಹಿಂದೂ ಭಾವನೆಗೆ ಧಕ್ಕೆ ಆಗಿಲ್ಲವೇ? ವಿಧಾನಸೌಧದಲ್ಲಿ ದೇವರ ಭಾಷೆ ಎಂದು ಯುಟಿ ಖಾದರ್ ಹೇಳಿದಾಗ, ಮಾಧುಸ್ವಾಮಿ ಅವಹೇಳನ ಮಾಡಿದಾಗ ಏಕೆ ಮಾತನಾಡಲಿಲ್ಲ? ಗಣಪತಿಗೆ ತಮಾಷೆ ಮಾಡಿದಾಗ ನೀವು ಏಕೆ ಮೌನವಿದ್ದಿರಿ? ಹಿಂದೂ ಮಹಿಳೆಯ ಶವ ಸಂಸ್ಕಾರ ಮಾಡಲು ಬಿಡದಂತಹ ಶಾಸಕ ಭರತ್ ಶೆಟ್ಟಿಯವರು ಕದ್ರೆ ದೇವಸ್ಥಾನದಲ್ಲಿ ಹುಂಡಿ ಕಳುವಾದಾಗ ಬಿಜೆಪಿ ನಾಯಕರ ಹೆಸರು ಬಂದಾಗ ಯಾಕೆ ಸುಮ್ಮನಿದ್ದಿರಿ? ಅಷ್ಟು ಮಾತ್ರವಲ್ಲದೆ ನಾರಾಯಣಗುರು ಟ್ಯಾಬ್ಲೋ ಪಠ್ಯದ ಸಮಯ ಬಂದಾಗ ಯಾಕೆ ಮಾತನಾಡಿಲ್ಲ? ಶಸ್ತ್ರ ಉಪಯೋಗಿಸುವ ಪಾಠ ಕಲಿಸುತ್ತೀರಾ ಇಲ್ಲ ಸಮಾಜ ಕಟ್ಟುವ ಕೆಲಸವನ್ನ ಮಾಡುತ್ತೀರಾ ಎಂದು ಅವರು ಪ್ರಶ್ನೆ ಮಾಡಿದ್ದಾರೆ.
ಈ ಭಯದ ವಾತಾವರಣ, ಅಶಾಂತಿ, ಎಲ್ಲರೂ ಕೂಡ ಭಯದಲ್ಲಿ ಜೀವನ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆದಂಥ ಒಂದು ಸಂದರ್ಭದಲ್ಲಿ ದೇಶ ಧರ್ಮ ಧರ್ಮದ ಬಗ್ಗೆ ನಡುವಿನಲ್ಲಿ ಇವತ್ತು ಕಂದಕವನ್ನು ಸೃಷ್ಟಿಸಿದಂಥ ಈ ಬಿ ಜೆ ಪಿಯ ವಿರುದ್ಧವಾಗಿ ಈ ದೇಶ ಈ ರೀತಿಯಲ್ಲಿ ಹೋದರೆ ನಮ್ಮ ದೇಶ ಒಡಿತದೆ, ಒಗ್ಗಟ್ಟಿರೋದಿಲ್ಲ, ಪ್ರಭಾ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಯೋದಿಲ್ಲ, ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಎಷ್ಟೋ ಮಂದಿ ಬಿ ಜೆ ಪಿ ನಾಯಕರುಗಳು ಅನೇಕ ಬಾ ಸಂದರ್ಭಗಳಲ್ಲಿ ಅವರು ಹೇಳಿದಂಥ ವಿಚಾರದಿಂದ ಈ ದೇಶ ಇವತ್ತು ಅನೇಕ ನಾಯಕರುಗಳ ಬಲಿದಾನದಿಂದ ಸಿಕ್ಕಿದಂಥ ಈ ಸ್ವಾತಂತ್ರ್ಯ ಮತ್ತು ಈ ಪ್ರಜಾಪ್ರಭುತ್ವ ಏನು ಸಂವಿಧಾನವನ್ನು ಕಾಪಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ, ಈ ಭಯದ ವಾತಾವರಣದಲ್ಲಿರುವಂಥವರಿಗೆ ಧೈರ್ಯವನ್ನು ತುಂಬಬೇಕು ಎನ್ನುವಂಥ ನಿಟ್ಟಿನಲ್ಲಿ ಸುಮಾರು ಆರು ಸಾವಿರ ಕಿಲೋಮೀಟರ್ಗಳನ್ನು ಭಾರತ್ ಜೋಡೋ ಯಾತ್ರೆಯ ಮುಖಾಂತರ ಪಾದಯಾತ್ರೆಯನ್ನು ಮಾಡಿ ದೇಶದಾದ್ಯಂತ ಇವತ್ತು ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ, ಬಡ ಜನರು ಏನಿದ್ದಾರೆ, ಧ್ವನಿ ಇಲ್ಲದಂಥ ವರ್ಗ ಏನಿದೆ ಅವರ ಧ್ವನಿಯಾಗಿ ಕೆಲಸ ಮಾಡುವುದರ ಮೂಲಕ ಇವತ್ತು ರಾಹುಲ್ ಗಾಂಧೀಜಿಯವರು ನಮ್ಮ ಭಾರತ ದೇಶದ ಸರ್ಕಾರದ ವಿಪಕ್ಷ ನಾಯಕರಾಗಿ ಇವತ್ತು ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ.